ಹೋದೆ ನನ್ನ.
ಅಯ್ಯೋ ಛೇ, ಇಷ್ಟೊತ್ತು ಕನ್ಸೆ ಕಾಣ್ತಿದ್ನಾ? ಆನಂದ್ ಯಾವಾಗ ಬರ್ತೀರಾ, ಯಾವಾಗ I love you ಅಂತ ಹೇಳ್ತೀರಾ ಅಂತ ಕಾಯ್ತಾ ಇದ್ದೀನಿ.
ಏನ್ ಚಿನ್ನ, ನನ್ನ ಪ್ರೀತಿ ನಿನ್ಗೆ ರುಚಿಸಲ್ಲ ಅಲ್ವಾ? ಆದ್ರೆ ಆ ನನ್ನ ಪ್ರೀತಿ ನಿನ್ನ ಮನಸ್ಸಿಗೆ ಮತ್ತು ಮೈಗೆ ತುಂಬಾ ಮುದ ನೀಡುತ್ತೆ ಅಲ್ವಾ my dear Lakshmi? My dear Lakshmi,
ಪ್ರೀತಿ ಅಂದ್ರೆ ಅರ್ಥನಾದ್ರೂ ಗೊತ್ತೇನೋ ನಿನ್ಗೆ? ಪ್ರೀತಿ ಅಂದ್ರೆ ಬರೀ ಪದಗಳಲ್ಲಿ ಹೇಳೋ ಕಾದಲ್, ಇಷ್ಕ್, ಪ್ಯಾರ್, ಮೊಹಬ್ಬತ್ ಅಷ್ಟು ತಿಳ್ಕೊಂಡ್ರೆ ಸಾಲಲ್ಲ. ಎರಡು ಮನಸ್ಸುಗಳು ಒಬ್ರನ್ನೊಬ್ರು ತುಂಬಾ ಚೆನ್ನಾಗಿ ಅರ್ಥ ಮಾಡಿಕೊಂಡು, ಎರಡು ಮನೆ ಮನೆತನಗಳನ್ನು ಸೇರಿಸಿ, ಎರಡು ಮೈಗಳು ಒಂದಾಗಿ ಹೊಸ ಜೀವನನ ಸೃಷ್ಟಿ ಮಾಡೋದೇ ಕಣೋ ಪ್ರೀತಿ ಅಂದ್ರೆ ಅರ್ಥ. ತಿಳ್ಕೊ ಮೊದ್ಲು ಅದನ್ನ.
ಗೊತ್ತಾಯ್ತು ಬಿಡು ಲಕ್ಷ್ಮಿ. ನಾನು ನಿನ್ನ ಹೃದಯದ ಸಾಮ್ರಾಜ್ಯದ ಒಡೆಯನಾಗಬೇಕು ಅಂತ ಬಯಸಿದ್ರೆ ಅದು ನಿನಗೆ ಕಲ್ಮಸವಿಲ್ಲದ ಪ್ರೀತಿ, ದುರಂಕಾರದ ಪ್ರೀತಿ, ದುರ್ನಡತೆಯ ಪ್ರೀತಿ. ಆದ್ರೆ ಅದೇ ಆನಂದ್ ನಿನ್ನ ಬೇಕಾದ ಜಾಗದಲ್ಲಿ ನಿನ್ನ ಮೈ ಮೇಲೆ ಕೈ ಹಾಕಿದ್ರು ಅದು ನಿನಗೆ ನಿರ್ಮಲವಾದ ಪ್ರೀತಿ, ಪರಸ್ಪರ ಒಂದಾಗೋ ಪ್ರೀತಿ, ಸಂಬಂಧಗಳಿಗೆ ಬೆಲೆ ಕೊಡುವ ಪ್ರೀತಿ. ಆದ್ರೆ ನನ್ನಂತ ರಸಿಕದ ಪ್ರೀತಿಗೆ ಬೆಲೆನೇ ಇಲ್ವಾ? ಬಾರೆ, ಆ ಆನಂದ್ ಪ್ರೀತಿ ಮಾಡೋರ್ತೀನಿ, ನಾನು ಪ್ರೀತಿ ಮಾಡ್ತೀನಿ ಬಾ.
ಏ ನನ್ನ ಮುಟ್ಟಿದರೆ ಪರಿಣಾಮ ಕಣೋ ಇದು. ಇನ್ನೊಂದ್ಸರಿ ನನ್ನನ್ನ ಕೆಣ್ಕೋದಿಕ್ ಬಂದ್ರೆ ಪರಿಣಾಮ ನೆಟ್ಟಿಗಿರೋದೆಲ್ಲ ಎಚ್ಚರವಾಗಿರ್ಲಿ. ಪ್ರೀತಿ ಪ್ರೇಮದ ಅರ್ಥನೇ ಗೊತ್ತಿಲ್ಲ ನಿನ್ನಂತವನು ಪ್ರೀತಿ ಮಾಡ್ತೀಯೇನೋ ಕಾಮಕ ಕಣೋ ನೀನು. ಪ್ರೀತಿ ಮಾಡ್ತಾನಂತೆ ಪ್ರೀತಿ.
ಲಕ್ಷ್ಮಿ, ನೀನ್ ನನ್ ಹೊಡೆದೆ ಅಂತ ನನ್ಗೇನ್ ಬೇಸರವಿಲ್ಲ. ಯಾಕೆಂದ್ರೆ ನನ್ ಮೇಲೆ ನನ್ಗೆ ಅಷ್ಟೊಂದು ಕೋಪ ಅಂತೆ. ನನ್ನಲ್ಲಿ ಏನ್ ಕಮ್ಮಿ ಆಗಿದೆ? ನನ್ನಲ್ಲಿ ಏನ್ ಕಮ್ಮಿ ಆಗಿದೆ ನಿನ್ಗೆ? ವಯಸ್ಸಿಲ್ವಾ? ಕಟ್ ಮಸ್ತಾದ ಮೈ ಕಟ್ಟಿಲ್ವಾ? ಹಣ ಐಶ್ವರ್ಯ ಇಲ್ವಾ? ರಸಿಕತೆಯಿಂದ ಕೂಡಿರುವ ಮನ್ಸಿಲ್ವಾ? ನೀನ್ ನನ್ನ ಸಾಕುವಂತ ಆಸಕ್ತಿ ಇಲ್ವಾ? ಏನ್ ಹೇಳ್ಬೇಕು ನಿನ್ಗೆ?
ಒಳ್ಳೆ ಮನಸ್ಸು, ಒಳ್ಳೆ ಮನಸ್ಸೇ ಇಲ್ಲ ನಿನಗೆ. ಹ, ಒಳ್ಳೆ ಮನಸ್ಸಿಲ್ದೇ ಇರೋರ್ಗೆ ಹಣ ಆಸ್ತಿ ಅಂತಸ್ತು ಏನಿದ್ರೆ ಏನೋ ಪ್ರಯೋಜನ? ಮನುಷ್ಯನ್ಗೆ ಒಳ್ಳೆ ಮನಸ್ಸಿರ್ಬೇಕು. ನಿನ್ನಲ್ಲಿ ಅದೇ ಇಲ್ಲ. ನನ್ನಲ್ಲಿ ಹಣ ಇದೆನೋ ಅಹಂಕಾರ, ಅಧಿಕಾರ ಅನ್ನೋ ದರ್ಪ. ಈ ಅಹಂಕಾರ ದರ್ಪದಿಂದನೇ ಮೇರಿತಾ ಇರೋ ನಿನ್ನಂತವನ್ಗೆ ನನ್ನಣ್ಣ ನಿನಗೆ ಅವತ್ತೇ ಸರಿಯಾದ ಬುದ್ಧಿ ಕಲಿಸ್ತಾ ಇದ್ದ. ನಿನ್ನಂತವನ್ ಜೊತೆ ನನಗೇನ್ ಮಾತು? ಬರ್ತೀನಿ. ಏನೋ ಏನೋ ಮುಖ ನೋಡ್ತಿದ್ಯಾ? ಹೋಗಲೇ.
ಲಕ್ಷ್ಮಿ, ಏ ಲಕ್ಷ್ಮಿ, ನನ್ನೆಂತ ನೋಡ್ತೇನೆ, ಹೋಗು, ಮುಂದೊಂದಿನ ನಿನ್ನ ನೋಡ್ಕೊಳ್ತೀನಿ.
ಈ ಉದಯನನ್ನು ಕೆನಕೋ ಗಂಡು ಹಿಂದೂ ಹುಟ್ಟಿಲ್ಲ, ಆ ಗಂಡೇ ಹುಟ್ಟಿಲ್ಲ. ನಾಗಿಟ್ಟರೆ ಶಾಪ ಬತ್ತರೆ ವರ, ಮಾತು ಮೀರಲ್ಲ, ನಾ ಯಾರನ್ನು ಉಳಿಸಲ್ಲ. ಆ ಭೀಮನ ಬಲದವನು, ಚಾಣಕ್ಯದ ಛಲದವನು, ಆ ಪ್ರೀತಿಗೆ ಒಲಿದೇನು. ಹಾವಿನ ದ್ವೇಷ ಹನ್ನೆರಡು ವರುಷ, ಹಾವಿನ ದ್ವೇಷ ಹನ್ನೆರಡು ವರುಷ, ನನ್ನ ರೋಷ ನೂರು ವರುಷ, ನನ್ನ ರೋಷ ನೂರು ವರುಷ, ಹಾವಿನ ದ್ವೇಷ ಹನ್ನೆರಡು ವರುಷ.
ಸಿರಿತನದ ಇರಿಮೆಯಲ್ಲಿ ಕಾಲ ಕಳಿತ ಈ ಉದಯ ಕಂಡ್ಬಿಟ್ರೆ ಸಾಲು ಸಾಲಾಗಿ ನಿಲ್ಲುವರು ಈ ಕಲಿಯುಗದ ಕನ್ಯರು. ಬಟ್ ಆ ಲಕ್ಷ್ಮಿ ಬಾಗಳ ಬಳದಿಂಗಳ ಮಾಲೆಯಾಗಿ ರಸಿಕರ ಕಣ್ಣು ಕುಕ್ಕುವ ಅವಳ ಉಬ್ಬು ತಗ್ಗುಗಳು ನನ್ನನ್ನು ನಿದ್ದೆಗೆಡಿಸಿದೆ. ಲಕ್ಷ್ಮಿಯನ್ನು ನಾನು ಅನುಭವಿಸಬೇಕೆಂದು ಆತುರದಿಂದ ಪ್ರೇಮವನ್ನು ಅನುಭವಿಸಿದ್ರೆ ನನ್ನ ಕೆನ್ನೆಗೆ ಹೊಡೆದು ಅವಮಾನಿಸಿಬಿಟ್ಲು. ಅವಳ ಗಂಡೆದ ಗುಂಡಿಗೆಯನ್ನು ಮೆಚ್ಚಬೇಕಾದ್ದೆ. ಈ ಊರಿನಲ್ಲಿ ತಲೆ ಎತ್ತಿರುಗಾಡ್ತಿದ್ದ ನನ್ನನ್ನ ತಲೆ ತಗ್ಸಿ ನಿಲ್ಲುವಂಗ್ ಮಾಡಿದಾಳೆ. ಏನ್ ಮಾಡ್ಬೇಕು ಅವಳನ್ನ? ಆ?
ಹಾರದ ಗಾಯದ ಮೇಲೆ ಬರೆ ಹಾಕಿದ ಹಾಗೆ ಆ ಆಕಾಶ್ ನನ್ನ ಮೇಲೆ ಕೈ ಮಾಡಿಬಿಟ್ಟ. ಆ ಅವಮಾನದ ಕಿಡಿ ನನ್ನ ಪ್ರತಿಷ್ಠೆಗೆ ಬೆಂಕಿ ಹಚ್ಚಿ ಅವರ ಮೇಲಿನ ಸೇಡಿನ ಕಿಚ್ಚು ಹತ್ತಿ ಉರಿಯುವಂತೆ ಮಾಡಿದೆ. ಆ ಅದು ಅಲ್ಲದೆ ಆ ಮಾನವಂತರ ಮನೆಯವರು ನನ್ನ ಬಿಸ್ನೆಸ್ ನಲ್ಲಿ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ತೊಂದರೆ ಕೊಡ್ತಾ ಇದ್ದಾರೆ. ಆ ಎರಡು ಸಂಸಾರಗಳ ಅಟ್ಟಹಾಸವನ್ನು ಮಟ್ಟ ಹಾಕಲಿಲ್ಲ ಅಂದ್ರೆ ನಾನು ಉದಯ್ ಉದಯ್ ಅಲ್ಲ ಕಣ.
ತೇಲಕ.